ಕಾರವಾರದ ದಿವಾಕರ್ ಕಾಲೇಜಿನ ಆವರಣದಲ್ಲಿ ಜನವರಿ ಇಪ್ಪತ್ತೆರಡರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಾಲೇಜಿನ ಸಂಸ್ಥಾಪಕ ಪ್ರಾಂಶುಪಾಲ ಜಿ.ವಿ ಭಟ್ ಅವರ ಸ್ಮರಣಾರ್ಥವಾಗಿ ಅದಮ್ಯ ಚೇತನ ಜಿ.ವಿ ಭಟ್ ಎನ್ನುವ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯಲಿದೆ ಎಂದು ಕಾಲೇಜಿನ ಪ್ರಾಂಶುಪಾಲ ಕೇಶವ ಕೆಜಿ ಹೇಳಿದರು. ಕಾರವಾರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರವಾರ ನಗರದ ಪ್ರತಿ ಮನೆಯಲ್ಲಿಯೂ ದಿವೇಕರ ಕಾಲೇಜಿನಲ್ಲಿ ಕಲಿತ ವಿದ್ಯಾರ್ಥಿಗಳಿದ್ದಾರೆ. ಇದಕ್ಕೆ ಜಿ.ವಿ ಭಟ್ ಅವರೇ ಕಾರಣ. ಕಾಲೇಜನ್ನು ಸ್ಥಾಪಿಸಿ ಇಪ್ಪತ್ಮೂರು ವರ್ಷ ಪ್ರಾಂಶುಪಾಲರಾಗಿದ್ದರು. ಆದರೆ ಕಳೆದ ವರ್ಷ ಅವರು ನಿಧನರಾಗಿದ್ದು, ಅವರ ನೆನಪಿನಲ್ಲಿ ಪುಸ್ತಕ ಬಿಡುಗಡೆ ಮಾಡಲಾಗುತ್ತಿದೆ ಎಂದರು. ಪುಸ್ತಕದಲ್ಲಿ ಜಿ.ವಿ ಭಟ್ ಅವರು ಬರೆದ ಲೇಖನ ಸೇರಿದಂತೆ ಇಪ್ಪತ್ತೈದು ಲೇಖನಗಳಿವೆ. ಹಳೆದ ಇಪ್ಪತ್ತೈದು ವಿದ್ಯಾರ್ಥಿಗಳು ಕೂಡ ಲೇಖನಗಳನ್ನು ಬರೆದಿದ್ದಾರೆ. ಈ ಪುಸ್ತಕದ ಬಿಡುಗಡೆಗೆ ನಮ್ಮ ಜಿಲ್ಲೆಯ ಸಾಹಿತಿ ಜಯಂತ್ ಕಾಯ್ಕಿಣಿ ಅವರು ಆಗಮಿಸಲಿದ್ದಾರೆ. ಜೊತೆಗೆ ಜಿ.ವಿ ಭಟ್ ಅವರ ಪತ್ನಿ ಅನಸೂಯ ಹಾಗೂ ಕುಟುಂಬದವರು ಉಪಸ್ಥಿತರಿರಲಿದ್ದಾರೆ ಎಂದರು. ಹಳೆಯ ವಿದ್ಯಾರ್ಥಿ ಹಾಗೂ ವಕೀಲ ಅನಿರುದ್ಧ ಹಳದಿಪುರಕರ ಮಾತನಾಡಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆನರಾ ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷ ಎಸ್ಪಿ ಕಾಮತ್ ವಹಿಸಲಿದ್ದಾರೆ. ಪುಸ್ತಕದ ಸಂಪಾದಕರಾದ ಡಾಕ್ಟರ್ ಜಿವಿ ಜೋಶಿ ಹಾಗೂ ಆರ್ಎಸ್ ಹಬ್ಬು ಹಾಗೂ ಪತ್ರಕರ್ತ ಜಿಯು ಭಟ್ ಆಗಮಿಸಲಿದ್ದಾರೆ ಎಂದರು.
ಪುಸ್ತಕದ ಬಿಡುಗಡೆ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಜಯಂತ್ ಕಾಯ್ಕಿಣಿಯವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದ ಶ್ರೀ ಎಸ್ ಪಿ ಕಾಮತ್ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಜಿ ವಿ ಭಟ್ರ ಧರ್ಮಪತ್ನಿ ಅನಸೂಯ ಜಿ ಭಟ್ ಅವರು ಅವರು ಆ ಸಮಾರಂಭದಲ್ಲಿ ಪಾಲ್ಗೊಳ್ತಾರೆ. ಹಾಗೆ ಈ ಪುಸ್ತಕವನ್ನು ಸುಮಾರು ಇಪ್ಪತ್ತೈದು ಬೇರೆ ಬೇರೆ ಜನರು ಬರೆದಿದ್ದು, ಪಾಸ್ಟ್ ಸ್ಟೂಡೆಂಟ್ಸು ಮತ್ತು ನಮ್ಮೂರುವರೆ ವರ್ಷ ಪ್ರಾಂಶುಪಾಲರಾಗಿ, ಫೌಂಡರ್ ಪ್ರಿನ್ಸಿಪಾಲರಾಗಿ ಕಾಲೇಜನ್ನು ಕಟ್ಟಿದ್ದೇ ಅವರು ಅಂತ ಹೇಳ್ಬೋದು. ಆ ರೀತಿಯಲ್ಲಿ ಬೇರೆ ಬೇರೆ ನಿಮಗೆ ಗೊತ್ತಿರಬೇಕು, ಹೆಚ್ಚಾಗಿ ಕಾರವಾರದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಒಂದು ಕಾಮರ್ಸ್ ಕಾಲೇಜಿನ ಪ್ರಾಡಕ್ಟ್ ಇದೆ ಅಂತ ಹೇಳ್ಬೋದು. ಅದಕ್ಕೆಲ್ಲ ಕಾರಣ ವಿದ್ಯಾರ್ಥಿಗಳಿಗೆ ಮತ್ತು ನಮಗೆಲ್ಲರಿಗೂ, ನಮ್ಮ ಕಾಲೇಜಿನ ಇವೆಲ್ಲರಿಗೂ ಬಹಳ ಖುಷಿ ಆಗ್ತದೆ. ಯಾಕೆಂತಂದರೆ ಅವರು ಮ ಕಟ್ಟಿ ಬೆಳೆಸಿದ ಜಿ ವಿ ಭಟ್ ಅಂದರೆ ದಿವೇಕರ್ ಕಾಲೇಜ್, ಕಾಮರ್ಸ್ ಕಾಲೇಜ್ ಅಂತ. ಅವರು ಹೋದ ವರ್ಷ ತೀರ್ಕೊಂಡ್ರು. ಇವತ್ತು ಅವರದ ವರ್ಷಾಂತ ಇದೆ ಅವ್ರ ಮನೆಯಲ್ಲಿ, ಇವತ್ತು ನಾಳೆ ನಾಡ್ದು ಅದರದ್ದು ಕಾರ್ಯಕ್ರಮವನ್ನು ಕಡತೋಕದಲ್ಲಿ ಮಾಡ್ತಾರೆ. ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಅವರು ಸೋಮವಾರ ಫ್ರೀ ಆಗ್ತಾರೆ. ಅದಕ್ಕಾಗಿ ಸೋಮವಾರ ಆ ಪುಸ್ತಕ ಬಿಡುಗಡೆ ಸಮಾರಂಭ ಇಟ್ಕೊಂಡಿದ್ದೇವೆ. ಈ ಪುಸ್ತಕಕ್ಕೆ ಎಲ್ಲ ಪಬ್ಲಿಷ್ ಮಾಡ್ತಾ ಇರೋದು ಅವ್ರ ಮಗ, ದೊಡ್ಡ ಮಗ ಶ್ರೀ ವಿಷ್ಣು ಭಟ್ ಅವರು. ಹಾಗೆ ನಮ್ಮ ಹಳೆಯ ವಿದ್ಯಾರ್ಥಿಗಳು ಮತ್ತು ಕಾಲೇಜಿನ ಈಗಿನ ವಿದ್ಯಾರ್ಥಿಗಳು ಮತ್ತು ನಾವು ಎಲ್ಲ ಶಿಕ್ಷಕ ಶಿಕ್ಷಕೇತರ ಸೇರ್ಕೊಂಡು ಇದು ಮಾಡ್ತಾ ಇದ್ದೇವೆ. ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ಕಾಲೇಜ್ ಕಟ್ಟಡ ಕಟ್ಟಲಿಕ್ಕೆ ಜಿ ವಿ ಭಟ್ರು ಬಹಳ ಶ್ರಮಿಸಿದ್ದಾರೆ. ಮತ್ತು ನಮ್ಮ ಕಾಲೇಜಿನ ಮುಂದ್ಗಡೆ ಎನ್ ಎಸ್ ಎಸ್ ವಿದ್ಯಾರ್ಥಿಗಳ ಜೊತೆಗೆ ಆ ರಸ್ತೆ ಮಾಡ್ಕೊಳ್ಳಿಕ್ಕೆ ಮತ್ತು ಸ್ಕೂಲು ಬಾಲ್ವಾಡಿ ಕಟ್ಕೊಳ್ಳಿಕ್ಕೆ ಅವರು ಸಾಮಾನ್ಯ ಸತತ ಪ್ರಯತ್ನ ಮಾಡಿದ್ರು ಇಪ್ಪತ್ತ್ಮೂರು ವರ್ಷಗಳ ಕಾಲ. ಮತ್ತು ಕಾರವಾರದಲ್ಲಿ ಎಲ್ಲ ಜನರ ಮನದಲ್ಲಿ ಅವರಿಗೆ ಒಂದು ರೀತಿ ಪಿ ಆರ್ ಅಂತ ಹೇಳ್ಬೋದು, ಪಬ್ಲಿಕ್ ರಿಲೇಷನ್ ಆಫೀಸರ್ ಆಗಿದ್ದರು. ನಮ್ಮ ಎಲ್ಲ ಕೆನರಾ ವೆಲ್ಫೇರ್ ಟ್ರಸ್ಟಿನ ಸಂಸ್ಥೆಗಳಿಗೆ ಮಾರ್ಗದರ್ಶನ ನೀಡ್ತಾ ಬಂದರು. ಎಸ್ ಪಿ ಕಾಮತರಿಗೆ ಬಲಗೈಯಾಗಿ ಇದ್ರು. ಅಂತ ಒಂದು ಕಾರ್ಯಕ್ರಮವನ್ನು ಸೋಮವಾರ ಮಾಡ್ತಾ ಇದ್ದೇವೆ. ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತೇವೆ. ಯಾಕಂದರೆ ಅದು ಸುಮಾರು ಎಲ್ಲರೂ ಜಿ ಯು ಭಟ್ ಅವರು ಬರ್ತಾ ಇದ್ದಾರೆ. ಜಿ ಯು ಭಟ್ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಇಲ್ಲಿಂದ ಹೊನ್ನಾವರದಿಂದ. ಆ, ಜಯಂತ್ ಕಾಕಿಣಿಯವರು ಮ- ಮುಖ್ಯ ಅತಿಥಿ ಆಗಿರ್ತಾರೆ ಮತ್ತೆ ಪುಸ್ತಕ ಬಿಡುಗಡೆ ಮಾಡ್ತಾರೆ. ಜಿ ವಿ ಜೋಶಿ ಅಂತ ನಮ್ಮ ಕಾಲೇಜಿನಲ್ಲಿ ಅವರು ಎಕನಾಮಿಕ್ಸ್ ಪ್ರೊಫೆಸರ್ ಆಗಿ.
ಹಳೆಯ ವಿದ್ಯಾರ್ಥಿಗಳಾದ ಸ್ಯಾಮಸನ್ ಡಿ ಸೋಜಾ, ನಾಗೇಶ್ ರಾವ್ ಹಾಗೂ ಕಾಲೇಜಿನ ಗ್ರಂಥಪಾಲಕ ಸುರೇಶ್ ಗುಡಿಮನೆ ಇದ್ದರು. Canara plus news, Karwar.